ಜಸ್ಟ್ ಇಪ್ಪತ್ತೈದು ವರ್ಷಗಳ ಹಿಂದೆ ಒಂದು ಗ್ರಾಂ ಬೆಳ್ಳಿ ರೇಟು ಎಂಟು ರೂಪಾಯಿ ಇತ್ತು. ಈಗ ಆ ರೇಟಲ್ಲಿ ಒಂದು ಲೋಟ ಕಾಫಿನೂ ಸಿಕ್ಕಲ್ಲ. ಯಾಕಂದ್ರೆ ಈಗ ಅದೇ ಒಂದು ಗ್ರಾಂ ಬೆಳ್ಳಿಯ ಬೆಲೆ ಮುನ್ನೂರು ರೂಪಾಯಿ. ಎಸ್, ನಾವು ಹೇಳ್ತಾ ಇರೋದು ಹತ್ತು ಗ್ರಾಂ ಲೆಕ್ಕ ಅಲ್ಲ, ಒಂದು ಗ್ರಾಂ ಲೆಕ್ಕ. ಅದರಲ್ಲೂ ಜಸ್ಟ್ ಒಂದು ಒಂದೂವರೆ ವರ್ಷದಲ್ಲಿ ಬೆಳ್ಳಿಯ ಬೆಲೆ ಹೆಚ್ಚು ಕಡಿಮೆ ನೂರ ಐವತ್ತು ಪರ್ಸೆಂಟ್ ರೈಸ್ ಆಗಿದೆ. ಬೆಳ್ಳಿ ಈಗ ಬಡವರ ಬಂಗಾರ ಅಲ್ಲ. ಈ ರೀತಿ ಬೆಳ್ಳಿ ರೇಟ್ ಜಾಸ್ತಿ ಆಗಿರೋದಕ್ಕೆ ಕಾರಣ ಏನಂದ್ರೆ, ನಾವು ಯೂಸ್ ಮಾಡೋ ಮೊಬೈಲು, ಕಂಪ್ಯೂಟ್ರು, ಸೋಲಾರ್ ಪ್ಯಾನಲ್ನಂತಹ ಯಂತ್ರಗಳು ಹಾಗೂ ಎಲೆಕ್ಟ್ರಾನಿಕ್ ವೆಹಿಕಲ್ಸ್ ಅಂದರೆ ಆಶ್ಚರ್ಯ ಆಗತ್ತಾ? But it is fact. ಬೆಳ್ಳಿಯ ಬೆಲೆ ಕೆಲವೇ ವರ್ಷಗಳ ಹಿಂದೆ ಅಂದರೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಒಂದು ಗ್ರಾಂ ಬೆಳ್ಳಿ ಬೆಲೆ ಆರು ರೂಪಾಯಿ ಐವತ್ತು ಪೈಸಾ ಇತ್ತು. ಕೆ ಜಿಗೆ ಆರೂವರೆ ಸಾವಿರ ರೂಪಾಯಿ ಇತ್ತು. ಅದಾದ ಒಂದು ದಶಕದಲ್ಲಿ ಬೆಳ್ಳಿ ಜಸ್ಟ್ ಎರಡು ರೂಪಾಯಿ ಜಾಸ್ತಿ ಆಯಿತು. ಎರಡು ಸಾವಿರದಲ್ಲಿ ಗ್ರಾಮ್ಗೆ ಜಸ್ಟ್ ಎಂಟು ರೂಪಾಯಿ ಇತ್ತು. ಕೆ ಜಿಗೆ ಎಂಟು ಸಾವಿರ ರೂಪಾಯಿ ಇತ್ತಷ್ಟೇ. ಅದಾದ ನಂತರ ಕ್ರಮೇಣ ರೈಸ್ ಆಗ್ತಾ ಹೋದ ಬೆಳ್ಳಿ ಎರಡು ಸಾವಿರದ ಹನ್ನೊಂದರಲ್ಲಿ ಮೊದಲ ಬಾರಿಗೆ ಐವತ್ತು ಸಾವಿರ ರೂಪಾಯಿ ಬಾರ್ಡರ್ ದಾಟ್ತು. ಅಂದರೆ ಕೆ ಜಿಗೆ ಐವತ್ತು ಸಾವಿರ ರೂಪಾಯಿ ದಾಟಿತ್ತು. ಅದಾದ ನಂತರ ಮತ್ತೆ ಇಳಿಕೆ ಕಂಡಿದ್ದ ಬೆಳ್ಳಿ ಎರಡು ಸಾವಿರದ ಹತ್ತೊಂಬತ್ತರವರೆಗೆ ಐದು ಸಾವಿರದ ಗಡಿ ದಾಟಿರಲಿಲ್ಲ. ಅದು ಮತ್ತೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಐವತ್ತು ಸಾವಿರದ ಗಡಿ ದಾಟಿತ್ತು. ಆದರೆ ಕೊರೋನಾ ನಂತರ ಬೆಳ್ಳಿ ರೇಟ್ ಏರ್ತಾ ಏರ್ತಾ ಹೋಗಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಕೊನೆಯ ಹೊತ್ತಿಗೆ ಗ್ರಾಂ ಬೆಳ್ಳಿಗೆ ತೊಂಬತ್ತೇಳು ರೂಪಾಯಿ ದಾಟಿತ್ತು. ಕೆ ಜಿಗೆ ಒಂದು ಲಕ್ಷದ ಹತ್ರ ಅಂದರೆ ತೊಂಬತ್ತೇಳು ಸಾವಿರ ರೂಪಾಯಿ ಹತ್ರ ಬಂತು. ಎರಡು ಸಾವಿರದ ಇಪ್ಪತ್ತೈದರ ಹೊತ್ತಿಗೆ ಒಂದು ಗ್ರಾಂ ಬೆಳ್ಳಿಯ ಬೆಲೆ ಇನ್ನೂರ ಅರವತ್ತೆರಡು ರೂಪಾಯಿ ದಾಟಿ ಕೆ ಜಿಗೆ ಎರಡು ಲಕ್ಷದ ಅರವತ್ತೆರಡು ಸಾವಿರ ರೂಪಾಯಿ ಗಡಿಗೆ ಬಂದು ನಿಂತ್ಕೊಳ್ತು. ಈಗ ಅದೇ ಬೆಳ್ಳಿ ಮೂರು ಲಕ್ಷದ ಗಡಿ ದಾಟಿ ಹೋಗಿದೆ. ಮೂವತ್ತು ಗ್ರಾಂ ಚಿನ್ನದ ರೇಟು ಹಾಗೂ ಒಂದು ಕೆ ಜಿ ಬೆಳ್ಳಿ ರೇಟು ಹೆಚ್ಚು ಕಮ್ಮಿ ಒಂದೇ ಆಗೋಗಿದೆ. ಬೆಳ್ಳಿ ಬೆಲೆ ಏನೋ ರಾಕೆಟ್ ವೇಗದಲ್ಲಿ ಓಡ್ತಾನೆ ಇದೆ, ನಿಲ್ತಾನೆ ಇಲ್ಲ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಯುದ್ಧ ಆದರೆ, ಆರ್ಥಿಕ ಅನಿಶ್ಚಿತತೆ ಎದುರಾದರೆ ಜನ ಸಡನ್ ಆಗಿ ಬಂಡವಾಳ ಹೂಡೋದು ಬೆಳ್ಳಿ ಬಂಗಾರದ ಮೇಲೆ. ಬೆಳ್ಳಿ ಅಂದರೆ ಬರೀ ಆಭರಣಗಳ ವಿಷಯ ಅಂದ್ಕೋಬೇಡಿ. ನಾವು ಯೂಸ್ ಮಾಡೋ electric switch board, wires, circuit board, smartphone, A I, mobile data ಸೆಂಟರ್ಸ್ಗೆ ಬೆಳ್ಳಿ ಬೇಕು. ಸೋಲಾರ್ ಸೆಲ್ ಇರ್ತಾವಲ್ಲ, ಅದರಲ್ಲಿ ಕಂಡಕ್ಟಿವ್ ಪೇಸ್ಟ್ ಅಂತ ಬಳಸ್ತಾರೆ. ಎಲೆಕ್ಟ್ರಿಕ್ ವೆಹಿಕಲ್ಸ್ಗೆ ಬೆಳ್ಳಿ ಬೇಕು, ಮೆಡಿಸಿನ್ನಿಗೂ ಬೇಕು, ಫೋಟೋಗ್ರಫಿಗೂ ಬೇಕು. ಅದರಲ್ಲೂ ಇ ವಿ ಅಂದರೆ ಎಲೆಕ್ಟ್ರಿಕ್ ವೆಹಿಕಲ್ಸ್ ಮತ್ತು ಸೋಲಾರ್ ಪ್ಯಾನಲ್ ನಿರ್ಮಾಣಕ್ಕೆ ಬೆಳ್ಳಿ ಬೇಕೇ ಬೇಕು. ಸೋಲಾರ್ ಪ್ಯಾನಲ್ ನೋಡಿರ್ತೀರಲ್ಲ, ಒಂದು ಸೋಲಾರ್ ಪ್ಯಾನಲ್ನಲ್ಲಿ ಅರವತ್ತರಿಂದ ಎಪ್ಪತ್ತೆರಡು ಸೆಲ್ಸ್ ಇರುತ್ತೆ.
ಆ ಸೆಲ್ಸ್ ಕಂಡಕ್ಟಿವ್ ಪೇಸ್ಟ್ ಆಗಿ ಬೆಳ್ಳಿಯನ್ನು ಯೂಸ್ ಮಾಡ್ತಾರೆ. ಒಂದು ಸೆಲ್ ಮತ್ತು ಪೇಸ್ಟ್ಗೆ ಬೆಳ್ಳಿಯನ್ನು ಬಳಸ್ತಾರಲ್ಲ, ಹಾಗೆ ಒಂದು ಸೋಲಾರ್ ಪ್ಯಾನೆಲ್ಗೆ ಕನಿಷ್ಠ ಇಪ್ಪತ್ತೈದು ಗ್ರಾಂ ಬೆಳ್ಳಿ ಬೇಕಾಗುತ್ತೆ. ಇತ್ತೀಚೆಗೆ ಎಲೆಕ್ಟ್ರಿಕ್ ವೆಹಿಕಲ್ಸ್ ಬಳಕೆ ಜಾಸ್ತಿ ಆಗ್ತಾ ಇದೆ. ಮಾಮೂಲಿ ಪೆಟ್ರೋಲ್ ಡೀಸೆಲ್ ವೆಹಿಕಲ್ಗೆ ಇಪ್ಪತ್ತರಿಂದ ಇಪ್ಪತ್ತೈದು ಗ್ರಾಂ ಬೆಳ್ಳಿ ಬೇಕಾದರೆ, ಎಲೆಕ್ಟ್ರಿಕ್ ವೆಹಿಕಲ್ಸ್ಗೆ ಸುಮಾರು ಐವತ್ತು ಗ್ರಾಂ ಬೆಳ್ಳಿ ಬೇಕು. ಇವಿಗಳಲ್ಲಿ ಬ್ಯಾಟ್ರಿ ಕನೆಕ್ಟರ್, ಸ್ವಿಚ್ ಮತ್ತು ಸರ್ಕ್ಯೂಟ್ ಬೋರ್ಡ್ಗಳಲ್ಲಿ ಬೆಳ್ಳಿ ಅನಿವಾರ್ಯ. ಇವಿ ಮತ್ತು ಸೋಲಾರ್ ಪ್ಯಾನೆಲ್ಗಳನ್ನು ಮಾಡೋಕೆ ಅಂತಾನೆ ಉತ್ಪಾದನೆಯಾಗ್ತಿರೋ ಬೆಳ್ಳಿಯಲ್ಲಿ ಶೇಕಡ ಮೂವತ್ತರಷ್ಟು ಅಲ್ಲಿಗೇ ಹೋಗ್ಬಿಡುತ್ತೆ. Electric switch board wire, circuit board, smartphone, A I, mobile data centers ಎಲ್ಲದಕ್ಕೂ ಬೆಳ್ಳಿ ಹೋಗಬೇಕು. ಮಿಕ್ಕ ಬೆಳ್ಳಿಯಲ್ಲಿ ಬೆಳ್ಳಿ ತಟ್ಟೆ, ಚೊಂಬು ಕೊಟ್ಟು ಮದುಮಗನಿಗೆ ಕಾಲು ತೊಳೆಯೋ ಶಾಸ್ತ್ರಕ್ಕೆ, ಮಕ್ಕಳ ನಾಮಕರಣಕ್ಕೆ ಬೆಳ್ಳಿಯ ಉಡುದಾರ, ಕಾಲ್ಗೆಜ್ಜೆ, ಚೈನು ಮಾಡಿಸೋಕೆ, ಬೆಳ್ಳಿಯ ಪುಟ್ಟ ಪುಟ್ಟ ವಿಗ್ರಹ, ದೀಪಗಳನ್ನು ತಯಾರು ಮಾಡೋಕೆ, ಪಂಚಪತ್ರೆ, ಉದ್ಧರಣೆ, ಫೋಟೋಗಳಿಗೆ ಡಿಸೈನ್ ಮಾಡಿಸೋಕೆ ಇತ್ಯಾದಿ ಇತ್ಯಾದಿ ಬಳಸಿಕೋಬಹುದು. ಬೆಳ್ಳಿ ಅಷ್ಟೇ ಅಲ್ಲ, ಬೇಸಿಕ್ ಲೋಹಗಳೆಂದೇ ಗುರುತಿಸಲಾಗಿರೋ ತಾಮ್ರ, ಸತು ಅಂದರೆ ಜಿಂಕ್, ತವರ, ಪ್ಲಾಟಿನಂ, ಪಲ್ಗಾಡಿಯಂ, ಅಲ್ಯೂಮಿನಿಯಂ, ಲಿಥಿಯಂ, ನಿಕ್ಕಲ್ನಂತಹ ಲೋಹಗಳ ಬೆಲೆನೂ ಜಾಸ್ತಿ ಆಗಿದೆ. ಚಿನ್ನಕ್ಕೆ ಹೋಲಿಸಿದ್ರೆ ಬೆಳ್ಳಿಯ ರೇಟ್ ಇನ್ನೂ ಜಾಸ್ತಿ ಆಗೋ ಚಾನ್ಸ್ ಇದೆ. ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಬೆಳ್ಳಿಯ ಆಭರಣ ವಸ್ತುಗಳ ಡಿಮ್ಯಾಂಡ್ ಸೇಮ್ ಇದೆಯಂತೆ. ಆದರೆ ಬೆಳ್ಳಿಯ ಬಾರ್, ಒರಿಜಿನಲ್ ಬೆಳ್ಳಿಯ ಬೇಡಿಕೆ ಹೆಚ್ಚಾಗಿದೆಯಂತೆ. ಇದು ಚಿನ್ನಕ್ಕಷ್ಟೇ ಇದ್ದ ಡಿಮ್ಯಾಂಡ್ ನಿಧಾನವಾಗಿ ಬೆಳ್ಳಿಗೂ ಶಿಫ್ಟ್ ಆಗ್ತಾ ಇದೆ.